ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ನಮಗೂ ಸ್ವಾಗತ ಗೌಡ್ರೆ.
ರಾಜ್ಯ ರಾಜಕಾರಣ, ಯಡಿಯೂರಪ್ಪನವರು ತಾವೇ ಕೊಟ್ಟ ವಾಗ್ದಾನಗಳ ಪರಿಣಾಮವಾಗಿ ಕಾಲಿಗೆ ಬಳ್ಳಿಯೋ ಹಗ್ಗವೋ ಸುತ್ತಾಕೊಂಡಂಗೆ ಒಂದು ವಿಲಕ್ಷಣ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರುವ ಪರಿಣಾಮ. ಈಗ ವಿಧಾನ ಪರಿಷತ್ ಚುನಾವಣೆ ಮುಗಿತಾ ಇರುವ ಹಾಗೆ ಸಂಪುಟ ವಿಸ್ತರಣೆಯ ಮಾತು ಕೂಡ ಮುನ್ನೆಲೆಗೆ ಬರಬಹುದು ಅನ್ನೋದು ಕೇಳಿ ಬರ್ತಿರುವ ವಿಚಾರ. ಇದೆಲ್ಲದರ ಹಿನ್ನೆಲೆಯಲ್ಲಿ ಮತ್ತೆ ಹೈಕಮಾಂಡ್ ಯಡಿಯೂರಪ್ಪನವರ ಮೇಲೆ ಒಂದು ಅಂಕುಶ ಇಟ್ಟಿರುವ ರೀತಿಯಲ್ಲಿ ವರ್ತಿಸುತ್ತಿರುವ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರ ಸ್ಥಿತಿ ಹೇಗಿರಬಹುದು ಮುಂದಿನ ದಿನಗಳಲ್ಲಿ?
ಒಂದು ಕಳೆದ ರಾಜಕೀಯ ವಿಪ್ಲವದ ನಡುವೆ ಯಡಿಯೂರಪ್ಪ ಅಧಿಕಾರ ಸ್ವೀಕರಿಸಿದ ದಿನದಿಂದ ಹೈಕಮಾಂಡ್ಗೆ ಒಂದು ಸ್ಪಷ್ಟತೆ ಇತ್ತು, ಇದು ಯಡಿಯೂರಪ್ಪನವರ ಕೊನೆಯ ಇನ್ನಿಂಗ್ಸ್ ಅಂತ. ಈ ಇನ್ನಿಂಗ್ಸ್ ಎಷ್ಟು ಉದ್ದ ನಡಿಬೇಕು, ಸೆಂಚುರಿ ಹೊಡಿಬೇಕಾ, 50 ಹೊಡಿಬೇಕಾ, 10 ಹೊಡಿಬೇಕಾ ಅನ್ನುವ ಡಿಸಿಷನ್ ಆಗಿರಲಿಲ್ಲ. ಸೊ ಕೆಲವೊಮ್ಮೆ 1 ವರ್ಷ 2 ವರ್ಷ ಇಂಥ ಮಾತುಗಳೆಲ್ಲ ಕೇಳಿ ಬರ್ತಾಯಿದ್ವು. ಆದರೆ ಆಗಲೇ BJP ಹೊಸ ನಾಯಕತ್ವದ ಹುಡುಕಾಟವನ್ನು ಪ್ರಾರಂಭಿಸಿತ್ತು. ಆ ನಾಯಕತ್ವ ಯಡಿಯೂರಪ್ಪನವರ ರಿಪ್ಲೇಸ್ಮೆಂಟ್ ಸಲುವಾಗಿ ಪ್ರಾರಂಭ ಮಾಡಿತ್ತು. 3 ಜನ ಉಪಮುಖ್ಯಮಂತ್ರಿಗಳನ್ನು ಮಾಡಿದ್ದು ಕೂಡ ಈ ಒಂದು ಕಸರತ್ತಿನ ಒಂದು ಭಾಗವಾದದ್ದೇ. ಇದರಲ್ಲಿ ಯಾರು ಎಮರ್ಜ್ ಆಗಬಹುದು ಅನ್ನುವುದು ಒಂದು. ಸೊ ಆದರೆ ಅವರು ಎಮರ್ಜ್ ಆಗದಿರುವುದು ಏನಿದೆ ಅದು ಬಹುದೊಡ್ಡ ತಲೆನೋವಾಗಿದೆ BJPಗೆ. ಅದರ ಜೊತೆಗೆ ಅವರೇನು ಕಟೀಲ್ ಅವರನ್ನು ರಾಜ್ಯ BJP ಅಧ್ಯಕ್ಷರನ್ನಾಗಿ ಮಾಡಿದ್ರು, ಅದು ಕೂಡ ಒಂದು ವಿಫಲವಾದ ಒಂದು ಪ್ರಯೋಗ ಆಗಿದೆ. ಅದು ಅವರಿಗೆ ನಿರೀಕ್ಷಿತ ಪರಿಣಾಮವನ್ನು ನೀಡಿಲ್ಲ. ಆದ್ದರಿಂದ ಒಂದೆಡೆ BJP ವರಿಷ್ಠರ ಮುಂದೆ ಇರುವ ಬಹುದೊಡ್ಡ ಸವಾಲುಗಳು. ಈ ಯಡಿಯೂರಪ್ಪನವರ ಸವಾಲಿಗೆ ಬರೋಣ. ಯಡಿಯೂರಪ್ಪನವ್ರಿಗೆ ಅವರು ಎಷ್ಟು ದಿನ ಇರ್ತಾರೆ ಗೊತ್ತಿಲ್ಲ ಮುಖ್ಯಮಂತ್ರಿಯಾಗಿ. ಆದರೆ BJP ವರಿಷ್ಠರು ತಕ್ಷಣ ಅವರನ್ನು ಬದಲಿಸುವ ಸ್ಥಿತಿಯಲ್ಲಿಲ್ಲ. ಯಾಕೆಂದರೆ ಯಡಿಯೂರಪ್ಪನವರು ರಿಪ್ಲೇಸ್ಮೆಂಟ್ ಇಲ್ಲ, ಭಾಳ ಭಾಳ ಸ್ಪಷ್ಟವಾದ. ಆದರೆ ಅವರನ್ನು ಎಷ್ಟು ಕಾಲ ಮುಂದುವರಿಸುವುದು ಅನ್ನುವ ಪ್ರಶ್ನೆ ವರಿಷ್ಠರ ಮುಂದೆ ಇದೆ. ಯಡಿಯೂರಪ್ಪ ತಮ್ಮ ರಾಜಕೀಯ ಬದುಕಿನಲ್ಲಿ ಪ್ರಾಯಶಃ ಕೊನೆಯ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಮುಖ್ಯಮಂತ್ರಿ ಆದದ್ದು ನೈತಿಕವೇ ಅನೈತಿಕವೇ ಅನ್ನೋದು ಬೇರೆ ಪ್ರಶ್ನೆ. ಅದು ನೈತಿಕವಾದದ್ದಲ್ಲ, ಅನೈತಿಕ ಮಾರ್ಗಗಳ ಮೂಲಕ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾರೆ. ಒಂದು ಪಕ್ಷದ ಆಯ್ಕೆಯಾದಂಥ ಶಾಸಕರನ್ನು ಸೆಳೆದು ಅವರು ರಾಜೀನಾಮೆ ಕೊಡಿಸಿ ಅವರು ಬೇರೆ ಮತ್ತೆ ಇಲೆಕ್ಷನ್ ನಿಂತು ಬಂದು ಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಯಡಿಯೂರಪ್ಪನವರಿಗೆ ಎರಡು ರೀತಿ ಹೇಳಲಾಗುತ್ತೆ. ಅವರೊಂಥರ ಕೊಡುಗೈ ದಾನಿ ಇದ್ದಾಗೆ ಅವರು, ಮತ್ತು ಮಾತನ್ನು ಯಾವತ್ತೂ ಅವ್ರು ಮೀರಲ್ಲ, ಕೊಟ್ಟ ಮಾತನ್ನು ಅಂತ.
ಆದರೆ ಆ ಮಾತು ಈಗ ಎಚ್ ವಿಶ್ವನಾಥ್ ದೃಷ್ಟಿಯಲ್ಲಿ ಅವರು ಕೊಟ್ಟ ಮಾತನ್ನು ಉಳಿಸ್ಕೊಂಡಿಲ್ಲ ಅಲ್ವಾ. ಈಗ ಅವರು ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿರುವ ಇಬ್ಬರು ಏನಿದ್ದಾರೆ, ಶಂಕರ್ ಮತ್ತು MTB Nagaraj, ಅವರನ್ನು ಮಂತ್ರಿ ಮಾಡಲೇಬೇಕಾದ ಅನಿವಾರ್ಯ ಸ್ಥಿತಿ ಅವರಿಗೆ ಇದೆ. MTB Nagaraj, Shankar ಇಬ್ಬರನ್ನು ಮಾಡ್ತಾರಾ ಇಲ್ವಾ ಅನ್ನೋದು ಪ್ರಶ್ನೆ. ಸೊ ಅದಾದ ಮೇಲೆ ನಿಮಗೆ ಎರಡು ಸ್ಥಾನಗಳು ಮಾತ್ರ ಉಳ್ಕೊತವೆ. ಉಮೇಶ್ ಕತ್ತಿ ಕೊಟ್ಟರೆ ಇನ್ನು ಒಂದು ಸ್ಥಾನ ಉಳ್ಕೊಳ್ಳುತ್ತೆ. ಸೊ ಆದರೆ ಆಕಾಂಕ್ಷಿಗಳು ತುಂಬ ಇದ್ದಾರೆ. ಆವಾಗಲ ಫ್ರಸ್ಟ್ರೇಷನ್ ಈಗ BJP ಒಳಗಡೆ ಪ್ರಾರಂಭ ಆಗ್ಬಿಟ್ಟಿದೆ. ಅದು ಅರವಿಂದ್ ಕತ್ತಿ ಅವ್ರ ಮನೆಯಲ್ಲಿ, ಸಾರಿ ಅರವಿಂದ್ ಇವರು ಶಾಸಕರೇನಿದ್ದಾರೆ ಹುಬ್ಬಳ್ಳಿ ಧಾರವಾಡ, ಅವರ ಮನೆಯಲ್ಲಿ ಸಭೆ ನಡೀತು ಮೊನ್ನೆ. ನಡೆದ್ಬಿಟ್ಟು ಅವರು ಕಟೀಲ್ ಅವರನ್ನು ಭೇಟಿ ಮಾಡಿ, ನಮ್ಮ ಅನುದಾನ ಸಿಗ್ತಾ ಇಲ್ಲ, ಇನ್ನೊಂದಿಲ್ಲ. ಅರವಿಂದ್ ಜತ್ತಿ ಅವ್ರ ಮನೆ, ಜತ್ತಿ ಆರ್ ಸಮಥಿಂಗ್ ಅವ್ರ ಸರ್ನೇಮ್. ಸೊ ಅದೇನಿದೆ ಆ ಆತಂಕ BJPಯ ಒಳಗಡೆ ಇದೆ. ಅಲ್ಲಿ ದಕ್ಷಿಣ ಕನ್ನಡದ ಒಬ್ಬಿಬ್ಬರು ಶಾಸಕರು ಕೂಡ ಇದ್ದರು ಅನ್ನೋದು. ಅಂದರೆ ಒಳಗಡೆ ಈ ಅಧಿಕಾರ ದಾಹ ಏನಿದೆ ಅದು BJP ಶಾಸಕರಲ್ಲಿ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಬಹುಮುಖ್ಯವಾದ ಸವಾಲುಗಳು ಯಡಿಯೂರಪ್ಪನವರಿಗೆ ಅಂತ ನನಗೆ ಅನಿಸುತ್ತೆ.
ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಹೈಕಮಾಂಡ್ ರಾಜ್ಯ ಘಟಕದ ಏನು ಶಿಫಾರಸನ್ನು ತಿರಸ್ಕರಿಸ್ತಲ್ಲ, ಇದರಲ್ಲಿ ರಾಜ್ಯ ಕೋರ್ ಕಮಿಟಿಯ ವಿರುದ್ಧದ ತೀರ್ಮಾನ ಅನ್ನೋದಕ್ಕಿಂತ ಇದು ಯಡಿಯೂರಪ್ಪನವರನ್ನ ನಾವು ನಿಮ್ಮನ್ನ ಅಷ್ಟಾಗಿ ಪರಿಗಣಿಸ್ತಿಲ್ಲ ಅನ್ನುವ ಸಂದೇಶವನ್ನು ಕೊಡುವ ಉದ್ದೇಶ ಮುಖ್ಯವಾಗಿತ್ತ ಹೈಕಮಾಂಡ್ಗೆ?
ಅಷ್ಟಾಗಿ ಪರಿಗಣಿಸ್ತಿಲ್ಲ ಅನ್ನೋದಕ್ಕಿಂತ ನಿಮ್ಮ ಇನ್ನಿಂಗ್ಸ್ ಮುಗೀತು ಅನ್ನುವ ಸೂಚನೆ ಇರ್ಬೋದು. ನೀವು ಮೊದಲಿನಂತೆ ರಾಜ್ಯ BJPಯ ಏಕಮೇವಾದ್ವಿತೀಯ ನಾಯಕರಾಗಿರೋಕ್ಕಾಗಲ್ಲ. ನೀವು ತೆಗೆದುಕೊಂಡ ಎಲ್ಲ ತೀರ್ಮಾನಗಳಿಗೂ ಅಸ್ತು ಅಂತ ನಾವು ಹೇಳೋದಕ್ಕಾಗಲ್ಲ. ಯಾಕೆಂದರೆ ನಿಮ್ಮ ಇನ್ನಿಂಗ್ಸ್ ಮುಗಿತಾ ಇದೆ, ನಾನು ಹೊಸ ಬ್ಯಾಟ್ಸ್ಮನ್ಗಳನ್ನು ಸಿದ್ಧಪಡಿಸ್ಬೇಕು ಅಲ್ವಾ, ಎಲ್ಲ ರೀತಿ ಬೌಲಿಂಗ್ ಎದುರಿಸೋ ಅಂಥವ್ರು ಬೇಕು, ನಾವು ಅದಕ್ಕೆ ಲಕ್ಷ್ಯ ಕೊಡ್ತೀವಿ ಒಂದು. ಎರಡನೇದಾಗಿ ನಾವು ಕಾರ್ಯಕರ್ತರು, BJP ಕಟ್ಟಿದ ಕಾರ್ಯಕರ್ತರಿಗೆ ನಾವು ಅವಕಾಶ ಕೊಡ್ತೀವಿ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿರ್ಬೇಕು. ಸೊ ಈಗ ಫಾರ್ ಎಕ್ಸಾಂಪಲ್ಲು MLC ಅವರು ಬೆಳ್ತಂಗಡಿಯ ಪ್ರತಾಪ್ ಸಿಂಹನಾಯಕ್ ಅವರು, ಅವ್ರನ್ನ ಮಾಡಿದ್ರು, ಅವರು ಪಕ್ಷದ ಕಾರ್ಯಕರ್ತರಾಗಿದ್ದವರು, ಅಂಥವ್ರಿಗೆ ಅವಕಾಶ ಕೊಡ್ತೀವಿ ಅಂತ ತೋರಿಸೋದು ಒಂದು ಮೆಸೇಜ್ ಕೊಡೋದು ಕಾರ್ಯಕರ್ತರಿಗೆ. ಇನ್ನೊಂದು ಯಡಿಯೂರಪ್ಪ ಭಾಳ ಸ್ಪಷ್ಟವಾಗಿ ನಿಮ್ಮದು ಮುಗಿದೆ, ನಾವು ಬೇರೆ ಹುಡುಕ್ತಾ ಇದ್ದೀವಿ, ನೀವು ಎಷ್ಟು ದಿನನೂ ಗೊತ್ತಿಲ್ಲ ಆಯಿತಾ ಅನ್ನುವ ಸೂಚನೆ ಈಗಾಗಲೇ ನೀಡಲಾಗಿದೆ. ಆದರೆ ಯಡಿಯೂರಪ್ಪ ನನಗನ್ನಿಸುವಾಗ ಗೌರವಾನ್ವಿತ ಹೊರಟು ಹೋಗ್ಬೇಕು ಅಂತ ನಾನು ಮೊದಲಿಂದ ಪ್ರತಿಪಾದನೆ ಮಾಡೋದು. ಎಲ್ಲರದ್ದು ಅವ್ರವ್ರ ಕೆಲಸ ಮುಗಿಸಿದ ಮೇಲೆ ಹೋಗ್ಬಿಡ್ಬೇಕು, ಅಧಿಕಾರ ದಾಹ ಇರ್ಕೂಡ್ದು. 60ರ ನಂತರ ವಾನಪ್ರಸ್ಥ ಅಂತಾರೆ. ಸೊ ಇದು 74 ಆದಮೇಲೆ ಇನ್ನೂ ಪ್ರಸ್ಥಕ್ಕೆ ಹೋಗಿ ಶುರು ಮಾಡ್ಬಿಟ್ರೆ ಅಲ್ವಾ? ವಾನಪ್ರಸ್ಥಕ್ಕೆ ಹೋಗುವ ಸಮಯದಲ್ಲಿ ಪ್ರಸ್ಥಕ್ಕೆ ಮಾತ್ರ ಹೋಗ್ಬಿಟ್ರೆ ಪ್ರಾಬ್ಲಮ್ಮು. ಸೊ ಯಡಿಯೂರಪ್ಪ ಅದನ್ನು ಬಿಟ್ಕೊಡೋ ಚಾನ್ಸ್ ಕಾಣ್ತಾ ಇಲ್ಲ. ಅವ್ರನ್ನ ತೆಗೆದಾಕುವ ಶಕ್ತಿ BJP ವರಿಷ್ಠರಿಗೆ ಈ ಮೂಮೆಂಟಿಗೆ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ಲಿಂಗಾಯತರ ವಿರೋಧ ಹಾಕಬೇಕಾಗತ್ತೆ. ಲಿಂಗಾಯತರಲ್ಲಿ ಇನ್ನೊಬ್ಬರು ಯಾರೂ ಕೂಡ ಯಡಿಯೂರಪ್ಪನ ಸ್ಥಾನಕ್ಕೆ ಬರುವಷ್ಟು ಬೆಳೆದಿಲ್ಲ. ಯಾಕೆ ಅಂತ ಕೇಳ್ಬೋದು. ಯಡಿಯೂರಪ್ಪನ ರಾಜಕೀಯ ಬದುಕು ಒಂದು ಹೋರಾಟದ ಬದುಕು, ಹೋರಾಟದ ಮೂಲಕ ಬಂದ ಮನುಷ್ಯ ಅವರು, ಸುಮ್ಮನೆ ಬಂದಿಲ್ಲ. ದಶಕ ದಶಕಗಳ ಕಾಲ ಹೋರಾಟ ಮಾಡಿದವರು, ರೈತರ ಹಿತಾಸಕ್ತಿಗೆ ಕೆಲಸ ಮಾಡಿದವರು, ಪಾದಯಾತ್ರೆ ಮಾಡಿದವರು, ಸತತವಾಗಿ ಮಾಡಿದ ಮನುಷ್ಯ. ಅವರ ಇಡೀ ರಾಜಕೀಯ ಬದುಕು ಆ ರೀತಿ ಬೆಳೆದು ಬಂದದ್ದು. ಆ ರೀತಿ ರಾಜಕೀಯ ಬದುಕನ್ನು ಕಟ್ಟಿಕೊಂಡ ಇನ್ನೊಬ್ಬ ನಾಯಕ ನನಗೆ BJP ಒಳಗಡೆ ಕಾಣ್ತಾ ಇಲ್ಲ, ಇಲ್ಲವೇ ಇಲ್ಲ. ಯಾಕಂದರೆ ಒಂದು ಇತ್ತೀಚಿನ ದಿನಗಳಲ್ಲಿ ಈ ರಾಜಕೀಯ ವ್ಯಾಖ್ಯೆ ಬದಲಾದದ್ದು, ರಾಜಕೀಯದ ರೀತಿ ರಿವಾಜುಗಳು ಬದಲಾದದ್ದು, ಮೌಲ್ಯಗಳ ಬದಲಾದದ್ದು, ಅದು ಎಲ್ಲ ಇರ್ಬೋದು. ಒಂದು ಹೊಸ ನಾಯಕತ್ವ ಪ್ರಬಲವಾಗಿ ಹುಟ್ಟದಿರುವ ಸ್ಥಿತಿ ಕರ್ನಾಟಕದಲ್ಲಿ, not only Karnataka, ಇಂಡಿಯಾದಲ್ಲೇ ಆಗಿದೆ. ನಿಮಗೆ ಕಾಂಗ್ರೆಸ್ಸಲ್ಲೂ ಕೂಡ ಹೊಸ ನಾಯಕರು ಕಾಣಲ್ಲ, JDSನಲ್ಲೂ ಕೂಡ ಹೊಸ ನಾಯಕರು ಕಾಣಲ್ಲ, BJPಯಲ್ಲೂ ಹೊಸ ನಾಯಕರು ಕಾಣಲ್ಲ. ಯಾಕಂದರೆ ಹೊಸ ನಾಯಕರು ಹುಟ್ಟೋದಿದೆಯಲ್ಲ, ಅದು ಒಂದು ಪರಿಸ್ಥಿತಿಯಲ್ಲಿ ಹುಟ್ಟಬೇಕಾಗತ್ತೆ, ಅದು ಹಾಗೆ ಬೆಳೀತಾ ಹೋಗ್ಬೇಕಾಗುತ್ತೆ. ಸೊ ಆದರೆ ಈಗ ಅಂಥ ಮನಸ್ಥಿತಿಗೆ ಇಲ್ಲ. ಈಗೆಲ್ಲ ಹಣದ ರಾಜಕಾರಣ ಅಲ್ವಾ, ಇನ್ನೊಂದಲ್ವಾ. ಸೊ ಆದ್ದರಿಂದ ಯಡಿಯೂರಪ್ಪನವ್ರ ರಿಪ್ಲೇಸ್ಮೆಂಟ್ ಇಲ್ಲ, ಆದರೆ ರಿಪ್ಲೇಸ್ ಮಾಡಲೇಬೇಕು. ಇನ್ನು ಭಾಳ ಕಾಲ ಅವರನ್ನು ಮುಂದುವರಿಸುತ್ತಾರೆ ಅಂತ ನನಗೆ ಅನಿಸಲ್ಲ. ಯಾರನ್ನೋ ಒಬ್ಬರೇ ಕೊಟ್ಟು ಅವಕಾಶ ಕೊಡ್ಬೋದು, ಅವ್ರು ಎಮರ್ಜ್ ಆಗ್ಬೋದು, ಆಗದೇ ಇರ್ಬೋದು. ಆದರೆ ಯಡಿಯೂರಪ್ಪನವ್ರ ರಾಜಕೀಯ ಬದುಕು ಒಂದು ಹಂತಕ್ಕೇನು ಮುಗಿಯುತ್ತೆ, ಆವಾಗ BJPಯ ರಾಜ್ಯ BJPಯ ರಾಜಕಾರಣದ ಒಂದು ಹಂತ ಕೂಡ ಮುಗಿಯುತ್ತೆ ಅನ್ನುವುದು. ಮತ್ತು ಹೊಸ ಹಂತ ಪ್ರಾರಂಭ ಆಗಬೇಕು, ಹೊಸ ಅಂಗಡಿ ಓಪನ್ ಮಾಡಬೇಕು ಅಂತಾರಲ್ವ, ಒಂದು ಆ ವ್ಯಾಪಾರ ಮುಗಿದ್ಮೇಲೆ ಹೊಸ ಅಂಗಡಿ ಓಪನ್ ಮಾಡಬೇಕು, ನಾವು ಹೊಸ ಹೆಸರು ಕೊಡಬೇಕು, ಹೊಸ ವಸ್ತುಗಳನ್ನ ಮಾರಾಟಕ್ಕೆ ಇಡಬೇಕು, ಇದೆಲ್ಲ ನಡಿಬೇಕಾಗುತ್ತೆ. ಆದರೆ ಇದು ಕುತೂಹಲಕರವಾದ್ದು ನನಗೆ. ಅಂದರೆ ಯಡಿಯೂರಪ್ಪನವರ ಇನ್ನಿಂಗ್ಸ್ ಹ್ಯಾಂಗೆ ಮುಗಿಯುತ್ತೆ, ಮುಗಿದ ಮೇಲೆ BJP ಹ್ಯಾಂಗೆ ರೀಎಮರ್ಜ್ ಆಗುತ್ತಾ, ಇದು ಭಾಳ ಮುಖ್ಯವಾದ ಪ್ರಶ್ನೆ.
ಯಡಿಯೂರಪ್ಪನವರು ಅಧಿಕಾರಕ್ಕೆ ಬಂದ ಸಂದರ್ಭದಿಂದ ನೋಡಿಕೊಂಡ್ರೆ, ಅವರ ವಿಚಾರದಲ್ಲಿ ಹೈಕಮಾಂಡ್ ಹೇಗೆ ವರ್ತಿಸಿತು ಅನ್ನೋದನ್ನು ನೋಡಿಕೊಂಡ್ರೆ, ಇವಾಗ ಸಂಪುಟ ವಿಸ್ತರಣೆ ವಿಚಾರ ಬಂದಾಗಲೂ ಕೂಡ ಯಡಿಯೂರಪ್ಪನವರ ನಿರ್ಧಾರಕ್ಕೆ, ಅವರ ಆಲೋಚನೆಗೆ ಹೈಕಮಾಂಡ್ ಅಡ್ಡಗಾಲು ಹಾಕುವ ಸಾಧ್ಯತೆ ಇದೆಯಾ? ಸಂಪುಟ ವಿಸ್ತರಣೆ ವಿಚಾರದಲ್ಲಿ ಏನೇನು ಸಾಧ್ಯತೆಗಳು ಕಾಣಿಸ್ತವೆ?
ಒಂದು ನನಗನ್ನಿಸುವ ಹಾಗೆ MTB Nagaraju ಏನಿದ್ದಾರೆ ಅವ್ರನ್ನ ಮಂತ್ರಿ ಮಾಡೋದು ಅಲ್ವಾ, 1200 1600 ಕೋಟಿ ರೂಪಾಯಿ ಒಡೆಯ ಅಂಥವ್ರನ್ನೆಲ್ಲ ಬಿಟ್ಕೊಡಲ್ಲ ಆಯಿತಾ. ಶಂಕರ್ ಕೂಡ ಮಾಡ್ಬೋದು ಅಂತ ಅನಿಸುತ್ತೆ ನನಗಿಲ್ಲ ಅಂತೇನು ಅನ್ನಿಸ್ತಲ್ಲ, ಮಾಡ್ಬೋದು. ಸೊ ಅದಾದಮೇಲೆ ಉಳಿಯೋದು ಒಂದೆರಡು ಸ್ಥಾನಗಳಷ್ಟೇ ಅಲ್ವಾ. ಸೊ ಅದರಲ್ಲಿ ಯಾರಿಗೆ ಕೊಡ್ತಾರೆ? ಕತ್ತಿಗೆ ಕೊಟ್ಬಿಟ್ರೆ ಇನ್ನೊಂದಿದ್ದರೆ ಯಾರಿಗೆ ಕೊಡ್ತಾರೆ? ಸೊ ನನಗೆ ಹೊಸ ಒಂದು ಭಿನ್ನಮತೀಯ ಪರ್ವ ಪ್ರಾರಂಭ ಆಗುತ್ತೆ ಅಂತ ಅನಿಸುತ್ತೆ. ಅಂದರೆ ಒಂದು ಸಲ ಮುಗಿದೋದ್ಮೇಲೆ ಅವಕಾಶ ಇದೆ ಅಂತ ಖಾಲಿ ಇದ್ದಾಗ ಜನ ವೇಟ್ ಮಾಡ್ತಾರೆ, ನಾನು ಮಾಡ್ಬೋದು ಇನ್ನೊಂದು ಮಾಡ್ಬೋದು ವೇಟ್ ಮಾಡ್ತಾರೆ ಅಲ್ವಾ. ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಇಂಥ ಆಕಾಂಕ್ಷಿಗಳು ತುಂಬ ಜನ BJP ಒಳಗಡೆ ಇದ್ದಾರೆ. ಅವರು ಮತ್ತೆ ರೀಅಮರ್ಜ್ ಆಗ್ಬೋದು, ಒಂದಾಗ್ಬೋದು. ಯಾಕಂದರೆ ಈಗ ಸಂಪುಟ ತಕ್ಷಣ ವಿಸ್ತರಣೆ ಮಾಡ್ತಾರೆ ಅಂತ ಇಟ್ಕೊಳ್ಳೋ ಅನಿವಾರ್ಯ ಮಾಡಲೇಬೇಕಾಗಿದೆ. ಯಾಕೆಂದರೆ MTB Shankar ಇವರೆಲ್ಲ ಸುಮ್ಮನೆ ಕೂತ್ಕೊಳ್ಳಲ್ಲ, ಅವರಿಬ್ಬರು ಮಾಡಿಬಿಟ್ಟು ಜೊತೆಗೆ ಉಮೇಶ್ ಕತ್ತಿನೂ ಮಾಡ್ಬೋದು. ನಂತರ ಒಂದು ಸ್ಥಾನಗಳನ್ನು ಓಪನ್ ಇಟ್ಕೋಬೋದು ಅವರು. ಸೊ ಓಪನ್ ಇಟ್ಕೊಂಡ ಕ್ಷಣ ಸ್ಟಾರ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ವಿಸ್ತರಣೆ ಅಂತಂದರೆ ಈಗ ಮುಂದಿನ ಸಂಪುಟದ ವಿಸ್ತರಣೆ ಬಹಳ ಬಹಳ ದೊಡ್ಡ ಚಾಲೆಂಜ್ ಆದದ್ದು ಮುಖ್ಯಮಂತ್ರಿಗೆ. ಆದರೆ ಅಲ್ಲಿ BJPಗಾಗಲಿ ಯಡಿಯೂರಪ್ಪನವ್ರಿಗಾಗಲಿ ಏನೂ ಮಾಡೋದಕ್ಕೆ ಅವಕಾಶಗಳೇ ಇಲ್ಲ. All opportunities are closed. ಯಾಕಂದರೆ ಇವರಿಬ್ಬರನ್ನಾರು ಮಾಡಲೇಬೇಕು ಅವರು. ಈಗ ವಿಶ್ವನಾಥ ಬಾಯಿ ಮುಚ್ಚಿದ್ದಾರೆ ಅವರು, ಬಿಡಿ ಅವರು ಇನ್ನೇನು ಬಾಯಿ ತೆರೆಯ ಇದರಲ್ಲಿಲ್ಲ. ಅವರೊಂಥರ ಭಾಳ ಅನಾಥರಂತೆ ಈ ಯಡಿಯೂರಪ್ಪನ ಹೇಳಿದ್ದಾರೆ ನನಗೇನಾರು ಮಾಡ್ಬೋದು ಅಂತ ಈ ಸೆಲ್ಫ್ ಪಿಟಿ ಅಂತಾರಲ್ಲ, ಸ್ವದುಃಖದ ಸ್ಥಿತಿಗೆ ಅವ್ರು ಹೋಗಿ ತಲುಪಿಟ್ಟಂಗೆ ಕಾಣುತ್ತೆ. ವಿಶ್ವನಾಥ್ ಕೇಸ್ ಬಿಟ್ಟಾಕಿ BJPಯ ಒಳಗಡೆ ಆಂತರಿಕವಾಗಿ ಒಂದು ಭಿನ್ನಾಭಿಪ್ರಾಯದ ಹೊಸ ಪರ್ವ ಈ ಸಂಪುಟ ವಿಸ್ತರಣೆ ನಂತರ ಆಗುತ್ತೆ. ಸಂಪುಟ ವಿಸ್ತರಣೆ ಯಾವ ಮಾಡ್ತಾರೋ ಗೊತ್ತಿಲ್ಲ, ಸೊ ಸದ್ಯದಲ್ಲೂ ಮಾಡ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು. ಅದಾದ ತಕ್ಷಣ BJP ಒಳಗಡೆ ಅತೃಪ್ತರು ಒಂದಾಗ್ತಾ ಹೋಗ್ತಾರೆ. ಆ ಅತೃಪ್ತರಿಗೆ ಒಂದು ನಾಯಕತ್ವ ಹುಟ್ಕೋಬೋದು, ಹೇಳಕ್ಕಲ್ಲ. ಅತೃಪ್ತರ ನಾಯಕತ್ವನೇ ಹುಟ್ಟುಬಿಟ್ಟು ಆ ನಾಯಕತ್ವ ಪ್ರಬಲವಾಗಿ ರಿಪ್ಲೇಸ್ಮೆಂಟ್ ಮಾಡ್ಬೋದು. ಅದಕ್ಕೆ ಪಕ್ಷದ ವರಿಷ್ಠರು ಕೂಡ ಬೆಂಬಲ ಕೊಡ್ಬೋದು. ಎಲ್ಲ ಯಾಗಳು ವರಿಷ್ಠರು ಮಾಡೋದು ಅದೇ ಕೆಲಸ. ಸೊ ಹಾಗಾಗದಿದ್ದರೆ ಯಾರು ನಾಯಕರು ಎಮರ್ಜ್ ಆಗ್ತಾರೆ ಅನ್ನೋ ಪ್ರಶ್ನೆ. ಈ ಜಗದೀಶ್ ಶೆಟ್ಟರು, ಈಶ್ವರಪ್ಪನ ಅಂಥವರಿಗೆಲ್ಲ ಏನಾಗೋ ಸ್ಥಿತಿ ಕಾಣಲ್ಲ ನನಗೆ, ಅಶೋಕ್ ಅವ್ರು ಯಾರು ಕಾಣಲ್ಲ. ಸೊ ಅದರಿಂದ BJP ವರಿಷ್ಠರೇನೆ ಇಲ್ಲೊಂದು ಹೊಸ ನಾಯಕತ್ವನ, ಭಿನ್ನಮತೀಯ ನಾಯಕತ್ವನ ಹುಟ್ಟಾಕ್ಬಿಟ್ಟು ಬೆಳೆಸ್ಬೇಕಾಗಿದೆ. ಯಾಕೆಂದರೆ ಟು ಕರ್ಟೇಲ್ ಯಡಿಯೂರಪ್ಪ. ಈಗ ಯಡಿಯೂರಪ್ಪನವ್ರು ಕಳಿಸ್ಕೊಡ್ಬೇಕಾದ್ರೆ ಅವ್ರನ್ನ ಸ್ವಲ್ಪ ಕರ್ಟೇಲ್ ಮಾಡಲೇಬೇಕಾದ ಅನಿವಾರ್ಯ ಸ್ಥಿತಿಯಲ್ಲಿ ಪಕ್ಷದ ವರಿಷ್ಠರು ಕೂಡ ಇದ್ದಾರೆ. ಆಗಾಗಲೇ ಮಾಡ್ತಾನೆ ಬಂದಿದ್ದಾರೆ. ಈ ಸಲ ಅವ್ರನ್ನ ಎಷ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಸಾಧ್ಯ, ಎಷ್ಟು ಎಲ್ಲ ಮಾಡಾಗಿದೆ, ಮಾತಾಡುತ್ತೆ. ಬಟ್ ಈಗ ಸಿಚುವೇಶನ್ ಬದಲಾಗಿದೆ. ಕೊರೋನಾ ಬರೋ ಹೊತ್ತಿಗೆ ಯಡಿಯೂರಪ್ಪ ಇನ್ನಷ್ಟು ಪ್ರಬಲರಾಗಿದ್ದಾರೆ. ಈಗ ಅವಾಗ ಈಗ ಒಂದು 4-6 ತಿಂಗಳ ಹಿಂದಿನ ಯಡಿಯೂರಪ್ಪನಿಗಿಂತ ಈಗಿನ ಯಡಿಯೂರಪ್ಪ ಹೆಚ್ಚು ಪ್ರಬಲರಾಗಿದ್ದಾರೆ. ಆದ್ದರಿಂದ ಅವ್ರನ್ನ ಎದುರಿಸುವುದು ಪಕ್ಷದ ಒಳಗಡೆ ಉಳಿದು ಬಿಟ್ಬಿಡಿ, ಕಾಂಗ್ರೆಸ್ಸು JDS ಬಿಟ್ಬಿಡಿ, BJPಯ ಒಳಗಡೆನೇ ಅವ್ರನ್ನ ಎದುರಿಸುವುದೇನಿದೆ ಅದು ಸುಲಭ ಸಾಧ್ಯವಾದ್ದಲ್ಲ. ಸೊ ಆ ಸುಲಭ ಸಾಧ್ಯವಾದದ್ದು ಅಲ್ಲದಿರುವುದನ್ನು ಸಾಧ್ಯವನ್ನಾಗಿ ಮಾಡೋದಕ್ಕೆ ಹೊಸ ಸ್ಟ್ರಾಟಜಿಗಳು ಬೇಕಾಗ್ತದೆ. ಆ ಸ್ಟ್ರಾಟಜಿ ಅಂತಂದರೆ ಹಿಂಗೆ ಭಿನ್ನಮತಿಯರನ್ನ ಎತ್ತು ಕಟ್ಟೋದೇ ಆಗುತ್ತೆ. ಈ ಬಸನಗೌಡ ಈಗ ಕೊಯ್ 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 ಅಂತ ಮಾತಾಡ್ತಾರಲ್ಲ, ಅವ್ರನ್ನ ಎತ್ತು ಕಟ್ಬೋದು, 16 ಜನ ಮೀಟಿಂಗ್ ಮಾಡಿಸೋದು. ಆವಾಗ ಒಂದು ಬದಲಾವಣೆಗೆ ಬೇಕಾದ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ, ಪಕ್ಷದ ವರಿಷ್ಠರಿಗೆ ಅದು ಬೇಕು. ಸೊ ಬದಲಾವಣೆಗೆ ಬೇಕಾದ ವಾತಾವರಣವನ್ನು ಸೃಷ್ಟಿಸುವುದಕ್ಕಾಗಿ BJP ವರಿಷ್ಠರೇನೆ ಭಿನ್ನಮತಿ ಚಟುವಟಿಕೆ ಹುಟ್ಟಾಕ್ಬೋದು ಅಂತ ನನಗನ್ಸುತ್ತೆ. ಏನಿದ್ದರೂ ಈ ಸಂಪುಟ ವಿಸ್ತರಣೆ ಏನಿದೆ ಅದೇ ಯಡಿಯೂರಪ್ಪನವರು ಕೊನೆ ಸಂಪುಟ ವಿಸ್ತರಣೆ ಆದರೂ ನನಗೇನು ಆಶ್ಚರ್ಯ ಇಲ್ಲ.
ಯಡಿಯೂರಪ್ಪನವರಿಗೆ ಋಣಭಾರವೇ ದೊಡ್ಡದಾಗಿದೆ, ಅದರಲ್ಲೇ ಅವರು ಅಧಿಕಾರದ ಉದ್ದಕ್ಕೂ ದಣಿದು ಬಿಡ್ತಾರಾ ಅನ್ನುವುದೊಂದು. ಈ ಸಂದರ್ಭವನ್ನ ಯಡಿಯೂರಪ್ಪನವರ ಜೊತೆ ಏನು ಸಂದರ್ಭದಲ್ಲಿರುವ ಈ ಸಾಧಿ ಏನು ಅವರ ಎದುರಿಗಿನ ಈ ಸ್ಥಿತಿಯನ್ನ ಹೈಕಮಾಂಡ್ ತನ್ನ ಲಾಭಕ್ಕೆ ಬಳಸ್ಕೊಳ್ಳತ್ತಾ, ಅಂದ್ರೆ ಯಡಿಯೂರಪ್ಪನವರ ಬದಿಗಿಡಕ್ಕೆ?
ಹೌದು, that is what I am telling. ಈ ಸಿಚುವೇಶನನ್ನು ಅವರೇ ಸೃಷ್ಟಿ ಮಾಡ್ತಿರ್ತಾರೆ. ಯೂಸ್ವಲಿ ಪಕ್ಷದ ವರಿಷ್ಠರ ಹಾಗೇನೆ, ಮಗುವನ್ನು ಅವರೇ ಚೂಡ್ತಾರೆ, ಅವರೇ ತೊಟ್ಲು ತೂಗ್ತಾರೆ ಅಲ್ವಾ? ಸೊ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ತೀರ್ಮಾನ ತಗೋತಾರೆ. ಈಗ ಯಡಿಯೂರಪ್ಪನವ್ರನ್ನ ರಿಪ್ಲೇಸ್ ಮಾಡಬೇಕು, ವಯಸ್ಸಾಗಿದೆ ಅನ್ನೋ ತೀರ್ಮಾನಕ್ಕೆ BJP ವರಿಷ್ಠರು ಬಂದಂತೆ ಇದೆ. ಆದರೆ ಅವ್ರಿಗೆ ಗೊತ್ತಾಗದೇ ಇರುವುದು ಹೇಗೆ ಬದಲಾವಣೆ ಮಾಡೋದು ಅಂತ, ಅದಕ್ಕೆ ಹೊಸಬರು ಯಾರು ಅಂತ. ಸೊ ಈಗ ಗಮನಿಸಿದಾಗ ನಾನು ನಿಮ್ಗೆ ಹೇಳಿದಾಗ ಏನು ಮೂವರನ್ನ ಉಪಮುಖ್ಯಮಂತ್ರಿಗಳನ್ನ ಮಾಡಿದ್ರು, ಅವ್ರು ಯಾರಿಗೂ ಟಫ್ ಇರೋರಲ್ಲ, ಬೆನ್ನೆಲುಬಿರುವವರಲ್ಲ, ಆಯಿತಾ? ಯಡಿಯೂರಪ್ಪನವ್ರಿಗೆ ಸರಿಸಮಾನ ಹಾಳ ಹೋಗಲಿ, ಅವರಿಗೆ ಅಟ್ಲೀಸ್ಟ್ ಅವ್ರ ಹತ್ರ ಫೈಟ್ ಮಾಡೋ ಯೋಗ್ಯತೆ ಈ ಮೂರು ಜನಕ್ಕೆ ಇದ್ದಂಗೆ ಕಾಣ್ತಾ ಇಲ್ಲ. ಅದು ಈಗಾಗಲೇ ಸ್ಪಷ್ಟವಾಗ್ಬಿಟ್ಟಿದೆ. ಡಾಕ್ಟರ್ ಅಶ್ವಥ್ ನಾರಾಯಣ ಇರ್ಬೋದು, ಗೋವಿಂದ ಕಾರಜೋಳ ಇರ್ಬೋದು, ಲಕ್ಷ್ಮಣ್ ಸವದಿ ಇರ್ಬೋದು, ಈ ಮೂವರಿಗೂ ಕೂಡ ಆ ಶಕ್ತಿ ಇಲ್ಲ. ಹಾಗೆಯೇ ಈಗೇನು ಸಣ್ಣ ಪುಟ್ಟ ತರಲೆಗಳನ್ನು ಮಾಡ್ತಿರುವ ಶಾಸಕರು ಏನಿದ್ದಾರೆ, ಸೊ ಅವರಿಂದನೂ ಏನೂ ಉಪಯೋಗ ಆಗಲ್ಲ ಅನ್ನೋದು BJP ವರಿಷ್ಠರಿಗೆ ಗೊತ್ತಾಗಿದೆ. ಅದು ಉಮೇಶ್ ಕತ್ತಿ ಇರ್ಬೋದು, ಬಸನಗೌಡ ಪಾಟೀಲ್ ಅವ್ರ ಗುಂಪಿರ್ಬೋದು. ಸೊ ಈಗ ನೀವು ಹೊಸ ಒಂದು ನಾಯಕತ್ವ ಎಮರ್ಜ್ ಆಗಲೇಬೇಕಾಗಿದೆ BJPಗೆ. ಆ ನಾಯಕತ್ವ ಎಮರ್ಜ್ ಆಗುವುದಕ್ಕಾದರೂ ಅವರಿಗೆ ಭಿನ್ನಮತೀಯ ಚಟುವಟಿಕೆ ಬೇಕು ಯಡಿಯೂರಪ್ಪನವರು ಅಂತ. ಅದನ್ನು ಯಾರು ಸಂಘಟಿಸಬಲ್ಲರು? ಅದಕ್ಕೆ ಒಂದು ಕುಮ್ಮಕ್ಕನ್ನು BJP ವರಿಷ್ಠರು ಕೊಟ್ಟೆ ಕೊಡ್ತಾರೆ. ಕೊಟ್ಬಿಟ್ಟು ಅದನ್ನು ಹಾಗೆ ಬೆಳೆಸ್ತಾ ಬೆಳೆಸ್ತಾ ದೊಡ್ಡದು ಮಾಡ್ತಾ ಅದ್ರ ಗುಂಪು ಜಾಸ್ತಿ ಮಾಡ್ತಾ ಆವಾಗ ಯಡಿಯೂರಪ್ಪನವ್ರನ್ನ ಬದಲು ಮಾಡಿ ಈ ಒಂದು ಭಿನ್ನಮತೀಯ ಚಟುವಟಿಕೆಯಿಂದ ಎಮರ್ಜ್ ಆದ ನಾಯಕರನ್ನ ಕೂಡಿಸೋ ಯತ್ನ ಮಾಡ್ಬೋದು. ಆ ನಾಯಕ ಯಾರು ಗೊತ್ತಿಲ್ಲ ನಮಗೆ, ಅದು BJP ವರಿಷ್ಠರಿಗೂ ಗೊತ್ತಿದ್ದಾಗಿಲ್ಲ. ಈಗ ಅವ್ರಿಗೆ ಗೊತ್ತಿದ್ದರೆ ಮಾಡಿಬಿಡ್ತಿದ್ರು, ಅವ್ರಿಗೆ ಅದು ಗೊತ್ತಿಲ್ಲ. ಆದರೆ ಮಾಡೋದಕ್ಕೆ ಬೇಕಾದ ಅವರು ಅವರೇ ಭಿನ್ನಮತೀಯ ಚಟುವಟಿಕೆಯನ್ನು ಸೃಷ್ಟಿಸಬೇಕು, ಯಡಿಯೂರಪ್ಪನವ್ರ ವಿರುದ್ಧ ಚೂ ಬಿಡಬೇಕು, ಮಾಡೇ ಮಾಡ್ತಾರೆ ಅದು.
ಸಂಘ ಪರಿವಾರದ ಹಿನ್ನೆಲೆಯಿಂದಲೇ ಬಂದಿದ್ರು ಯಡಿಯೂರಪ್ಪನವರು. ಅವರಿಗೆ ಸಂಘ ಪರಿವಾರದ ಕೆಲವು ನಿಲುವುಗಳನ್ನು ಧಿಕ್ಕರಿಸಿ ನಿಂತು ತನ್ನದೇ ಆದ ನಿಲುವನ್ನು ಪ್ರದರ್ಶಿಸಬಲ್ಲ ಒಂದು ತಾಕತ್ತಿತ್ತು. ಯಡಿಯೂರಪ್ಪನವರು ಪಕ್ಷದಲ್ಲಿ ಬದಿಗೆ ಸರಿದ ನಂತರ ಬರುವ ನಾಯಕತ್ವ ಪೂರ್ತಿ ಸಂಘ ಪರಿವಾರದ ಏನು ಆ ಕೃಪಾ ಕಟಾಕ್ಷ ಇರುವ ನಾಯಕತ್ವ ಆದೀತು. ಮುಂದೆ ಬಿಜೆಪಿಯ ಇಡೀ ವ್ಯವಸ್ಥೆ ಹೇಗಿರಬಹುದು?
ಒಂದು ಸಂಘದ ಆಶೀರ್ವಾದ ಇಲ್ಲದೇನೆ ಯಾರೂ BJPಯಲ್ಲಿ ನಾಯಕರಾಗಕ್ಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪನವ್ರ ವಿಚಾರದಲ್ಲಿ ಸಂಘದಲ್ಲಿ ಭಿನ್ನಾಭಿಪ್ರಾಯಗಳಿದ್ದು, ಅಂದರೆ ನೀವು ಹಳೆ ಮೈಸೂರು ಪ್ರದೇಶದ ಸಂಘದ ನಾಯಕತ್ವ ಏನಿದೆ, ನಾಯಕರೇನಿದ್ದಾರೆ, ಅವರು ಯಡಿಯೂರಪ್ಪನವ್ರ ಬೆಂಬಲಿಗರಾಗಿದ್ದರು.
ಆಯಿತಾ? ಆದರೆ ಉತ್ತರ ಕರ್ನಾಟಕ ಹುಬ್ಬಳ್ಳಿ ಕೇಂದ್ರಿತವಾದ ಸಂಘದವರು ಏನಿದ್ರು ಅವರು ಯಡಿಯೂರಪ್ಪನ ವಿರೋಧಿ ಆಗಿದ್ದರು. ಇದು ಭಾಳ ಸ್ಪಷ್ಟವಾಗಿ ಸಂಘದ ಒಳಗಡೆ ಡಿವೈಡ್ ಆಗಿತ್ತು. ಆ ಡಿವೈಡ್ ಹಾಗೇನೆ ಮುಂದುವರೆದದ್ದು. ಅಂದರೆ ಈ ಸಂಘದ ಒಳಗಡೆ ಯಡಿಯೂರಪ್ಪನವರ ಪರವಾಗಿದ್ದವರು ಇದ್ದಾರೆ, ಯಡಿಯೂರಪ್ಪನವರ ವಿರುದ್ಧವಾಗಿ ಇದ್ದಾರೆ. ಯಡಿಯೂರಪ್ಪನ ವಿರುದ್ಧ ಇರುವವರಿಗೆ ಗೊತ್ತಿದೆ ಯಡಿಯೂರಪ್ಪನ ರಿಪ್ಲೇಸ್ಮೆಂಟ್ ಇಲ್ಲ ಅಂತ, ಆದ್ದರಿಂದ ಒಳಗಡೆ ಇಟ್ಕೋಬೇಕಾಗುತ್ತೆ. ಸೊ ಆದ್ದರಿಂದ ಇಂಥ ಸಿಚುವೇಷನ್ನಲ್ಲಿ ಯಾರೋ ಸಂತೋಷ್ ಅಂತವ್ರನ್ನ ತಂದು ಬಿಡೋಕ್ಕೂ ಆಗಲ್ಲ. ಯಾಕಂದರೆ ಅದು ಬೇರೆ ಬೇರೆ ಕಾರಣಗಳಿಗೆ, ಜಾತಿ ಕಾರಣ ಭಾಳ ಮುಖ್ಯವಾಗುತ್ತೆ, ಅದು BJP ಗೊತ್ತು. ಸೊ ಇದೆಲ್ಲ ವರ್ಕ್ ಆಗ್ಬೋದು ಅಂತ ಇನ್ನೊಬ್ರು ಲಿಂಗಾಯತರ ಥರದಕ್ಕೆ ಟ್ರೈ ಮಾಡ್ಬೋದು. ಆದರೆ ಅಥವಾ ಯಡಿಯೂರಪ್ಪನ ವಿರುದ್ಧ ಭಿನ್ನಮತೀಯ ಚಟುವಟಿಕೆ ತೀವ್ರಗೊಂಡು ಅದು ವಿಕೋಪ ಹಂತಕ್ಕೆ ಹೋದಾಗ ಯಾರು ಬೇಕಾದರೂ ಆಗ್ಲಪ್ಪ ಯಡಿಯೂರಪ್ಪನ ಬದಲು ಅನ್ನೋ ಸ್ಥಿತಿ ನಿರ್ಮಾಣ ಮಾಡಿಬಿಟ್ಟು ಅವಾಗ ಸಂತೋಷ್ ಅವ್ರನ್ನ ತಂದು ಕೂಡಿಸ್ಬೋದು. ಇಂಥ ಸ್ಟ್ರಾಟಜಿಯನ್ನು BJP ಅಥವಾ ಸಂಘ ಪರಿವಾರ ಅಡಾಪ್ಟ್ ಮಾಡ್ಕೊಳತ್ತೆ. ಅದು ಇರುವ ಸಿಚುವೇಶನನ್ನು ಕಲುಷಿತಗೊಳಿಸಿ ಗೊಳಿಸಿ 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 ಅಲ್ಲಿರುವ ನಾಯಕ ಏನಕ್ಕೂ ಪ್ರಯೋಜನ ಇಲ್ಲ, ಅವನು ಹೋದರೂ ಸಾಕಪ್ಪ ಅನ್ನುವ ವಾತಾವರಣನ ಅವರೇ ಸೃಷ್ಟಿ ಮಾಡಿ ಆವಾಗ ತಮಗೆ ಬೇಕಾದ ಯಾರೋ ಒಬ್ಬರನ್ನ ಕೂಡಿಸ್ಬಿಡು ಅಂಥದ್ದು. They will do ಅಂಥ ಎಕ್ಸ್ಪೆರಿಮೆಂಟ್ಗಳನ್ನು BJP ಹಲವು ರಾಜ್ಯಗಳಲ್ಲಿ ಆ ಸಂಘ ಪರಿವಾರದ ನೇತೃತ್ವದಲ್ಲಿ ನಡೆದಿದೆ. ಆದ್ದರಿಂದ ಸಂಘ ಅದನ್ನು ಮಾಡಬಹುದು. ಆದರೆ ಸಂಘವನ್ನು ಬಿಟ್ಟು ಅಥವಾ ಯಾರೋ ನಾಯಕರು ಬರುವ ಸಿಚುವೇಶನ್ನೇ ಇಲ್ಲ. ಯಾಕಂದರೆ BJP ಕೂಡ ಸಂಘ ಪರಿವಾರದ ನಿರ್ದೇಶನದ ಮೂಲಕನೇ ಕೆಲಸ ಮಾಡುತ್ತೆ. ಅದು ಮಾಡದಿರುವ ಕಾಲ ಸ್ವಲ್ಪ ವಾಜಪೇಯಿ ಇದ್ದಂಥ ಸಂದರ್ಭ ಕೆಲವು ಕಾಲ ಇತ್ತು, ಅದು ಸಂಪೂರ್ಣವಾಗಿ ಸಂಘದ ಮಾತನ್ನು ಕೇಳ್ತಿರಲಿಲ್ಲ. ಸೊ ಈಗಾಗಿಲ್ಲ, ಎಲ್ಲವೂ ಸಂಘದ ನಿಯಂತ್ರಣದಂತೆ ನಡಿಬೇಕು. ಅದರಿಂದ ಸಂಘ ಮತ್ತೆ ಪವರ್ಫುಲ್ ಆಗೋದನ್ನು ಪ್ರಶ್ನೆನೇ ಇಲ್ಲ. ಸಂಘ ಈಗಾಗಲೇ ಪವರ್ಫುಲ್, ಅವ್ರ ನಿರ್ದೇಶನಂತೆ ನಡೆಯುತ್ತೆ, ಅವರ ಸೂಚನೆಯಂತೆ ನಡೆಯುತ್ತೆ. ಸೊ ಈಗ ಸಂಘಕ್ಕೇ ಈ ಉಪಮುಖ್ಯಮಂತ್ರಿಗಳ ಮೇಲೆ ಸಮಾಧಾನ ಇಲ್ಲ ಅನ್ನೋದು, ಸಂಘಕ್ಕೇ ಯಡಿಯೂರಪ್ಪ ಸಾಕು ಅಂತ ಅನ್ನಿಸ್ತಾ ಇರೋದು. ಸೊ ಈ ಸಂಘದ ಈ ಮನಸ್ಥಿತಿಯೇ ಯಡಿಯೂರಪ್ಪನವರ ಬದಲಾವಣೆಗೆ ಬೇಕಾದಂಥ ಒಂದು ವಾತಾವರಣ ಸೃಷ್ಟಿಸಿದ್ದು, ಅದಕ್ಕೆ ಬೇಕಾದಂಥ ಕಾರ್ಯಾಚರಣೆಯನ್ನು ರೂಪಿಸುವ ಒಂದು ಕೆಲಸಕ್ಕೆ ಇಳಿದದ್ದು.
ಅಧಿಕಾರಕ್ಕಾಗಿ ಯಡಿಯೂರಪ್ಪನವರು ಏನು ಮಾಡಿದ್ರು ಅನ್ನೋದು ಒಂದು, ಆದರೆ ಹೋರಾಟದ ಹಿನ್ನೆಲೆಯಿಂದ ಬಂದ ಯಡಿಯೂರಪ್ಪನವರು ಗೌರವಾನ್ವಿತರಾಗಿಯೇ ನಿರ್ಗಮಿಸಬೇಕು ಅಂತ ಮಾತ್ರ ಸದ್ಯ ಆಶಿಸಬಹುದೇನೋ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ
ಎಸ್ ಗೌಡ್ರೆ, thank you. ನೀವು ಹೇಳಿದ್ದು ನಿಜ. ಯಡಿಯೂರಪ್ಪನವರು ಹೋಗೋದಿದ್ರೆ ಅವರು ಗೌರವಾನ್ವಿತವಾಗಿ ಕಲಿಸ್ಕೊಡ್ಬೇಕು. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ನೀವು 80ರ ದಶಕದಿಂದ ಇದುವರೆಗೆ ಯಡಿಯೂರಪ್ಪನವರ ಕಾಂಟ್ರಿಬ್ಯೂಷನ್ ಇದೆ. ಅದರ ಜೊತೆಗೆ ಯಾರಿಗೂ ಹೋಲಿಸಲಾರದ ವ್ಯಕ್ತಿತ್ವ ಅವರದ್ದು. ಹೋರಾಟ, ಭ್ರಷ್ಟಾಚಾರದ ಆರೋಪ, ಜೈಲು, ಮತ್ತೆ ಹೋರಾಟ, ಮತ್ತೆ ಮುಖ್ಯಮಂತ್ರಿ, ಹೀಗೆ ವರ್ಣರಂಜಿತ ಆದ ಬದುಕು ಕೂಡ ಅವರದ್ದಾಗಿದೆ. ಸೊ ಆದರೆ ಈಗ ಅವರಿಗೆ ವಿದಾಯ ಹೇಳುವಂಥ ಒಂದು ಸ್ಥಿತಿಯಲ್ಲಿ BJP ಇದೆ ಅಂತ ಅನಿಸುತ್ತೆ. ಗೌಡ್ರು ಹೇಳ್ದಂಗೆ ವಿದಾಯ ಹೇಳಿದರೆ ಗೌರವಾನ್ವಿತವಾಗಿ ಕಳಿಸ್ಕೊಡಿ ಅನ್ನೋ ಮಾತನ್ನು ಮಾತ್ರ ಹೇಳ್ತೀವಿ. ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ನಾನು ಗೌಡ್ರು ಬರ್ತೀವಿ. ಎಲ್ಲರಿಗೂ ನಮಸ್ಕಾರ.